ಸಂವಿಧಾನ ಸಮರ್ಪಣೆ ದಿನಾಚರಣೆಯ ನಿಮಿತ್ತ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಪವನ್ ಕುಮಾರ್ ವಳಕೇರಿ ಹಾಗೂ SS Tavde. Bureau report Chandrashekhar Kalaburagi.
ಇಂದು ಸಂವಿಧಾನ ಸಮರ್ಪಣೆ ದಿನಾಚರಣೆಯ ನಿಮಿತ್ತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಇಂದು ಕೊಟ್ಟಿರ್ತಕ್ಕಂಥ ಏನು ನಮ್ಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು, ಇದು ಎಲ್ಲರಿಗೂ ಸಮಾನ ಬಾಳು ಸಮಪಾಲು ಅಂದ ಹಾಗೆ ಎಲ್ಲ ಜಾತಿಯ ಜನಾಂಗಕ್ಕೆ ಹಾಗೂ ರಾಜಕೀಯ ಆಗಿರ್ಬೋದು, ವ್ಯವಹಾರಿಕ ಆಗಿರ್ಬೋದು, ಯಾವುದೇ ಒಂದು ನ್ಯಾಯಾಂಗ ಆಗಿರ್ಬೋದು, ಎಲ್ಲದಕ್ಕೂ ಇವತ್ತಿನ ದಿವಸ ನಮ್ಮ ಭಾರತ ದೇಶ ನಡೀತಕ್ಕಂಥದ್ದು ಸಂವಿಧಾನಬದ್ಧವಾಗಿ ನಡೀತಕ್ಕಂಥದ್ದು, ಸಂವಿಧಾನದಿಂದ ನಡೀತಕ್ಕಂಥದ್ದು. ನಾವು ಬೇರೆ ಜಗತ್ತಿನ ಎಲ್ಲ ರಾಷ್ಟ್ರಗಳನ್ನು ನೋಡಿದಾಗ ಅನೇಕ ರಾಜರು ಇರ್ತಕ್ಕಂಥ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ನಿರ್ಧಾರ ಮೇಲೆ ಮಾಡ್ತಕ್ಕಂಥ ಏನಿದೆ ನಿರ್ಧಾರ, ಆ ನಿರ್ಧಾರಕ್ಕಿಂತಲೂ ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಈ ಒಂದು ದೊಡ್ಡ ಗ್ರಂಥ ಏನಿದೆ ಸಂವಿಧಾನ, ಈ ಭಾಳ ದೊಡ್ಡ ಸಂವಿಧಾನ ಇಡೀ ಜಗತ್ತಿನಲ್ಲೇ ನಮ್ಮದು ಸಂವಿಧಾನ ಭಾಳ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಇವತ್ತಿನ ದಿವಸ ನಮ್ಮ ದೇಶ ನಡೀತಾ ಇದೆ. ಎಲ್ಲರೂ ಸಮಾನವಾಗಿ ಇದ್ದಿದ್ದೇವೆ. ಇಲ್ಲಿ ಕಾನೂನುಗಳ ಬಗ್ಗೆ ಆಗಿರ್ಬೋದು, ಜಾತಿಗಳ ಬಗ್ಗೆ ಆಗಿರ್ಬೋದು, ಇವತ್ತು ಎಲ್ಲ ಜನಾಂಗದವರು ಬಂದು ಕೆಲಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಮಾಲಾರ್ಪಣೆ ಮಾಡ್ತಾ ಇವತ್ತಿನ ದಿವಸ ಕೊಟ್ಟಿರ್ತಕ್ಕಂಥ ಸಂವಿಧಾನ ದಿನಾಚರಣೆ ಆಚರಣೆ ಗುಲ್ಬರ್ಗದಲ್ಲಿ ಅತಿ ವಿಜೃಂಭಣೆಯಿಂದ ನೆರವೇರುತ್ತದೆ.
ತಮ್ಮ ಹೆಸರು?
ಪವನ್ ಕುಮಾರ್ ಒಳಕೇರಿ.
ಪರಂ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿನ ದಿವಸ ನವೆಂಬರ್ 26ರಂದು ಈ ದೇಶದ ಸಂವಿಧಾನವನ್ನು ರಚನೆಯನ್ನು ಮಾಡಿ ಅರ್ಪಣೆ ಮಾಡ್ತಕ್ಕಂಥ ದಿನ ಇವತ್ತು ಕಲಬುರಗಿ ನಗರದಲ್ಲಿ ಅತಿ ವಿಜೃಂಭಣೆಯಿಂದ ನಾವು ನಮನಗಳನ್ನು ಸಲ್ಲಿಸ್ತೀವಿ. ಹಾಗಾಗಿ ದೇಶದ ಸಂವಿಧಾನ ಹೇಗಿದೆ ಅಂತಂದರೆ ಪ್ರತಿಯೊಬ್ಬ ಮಾನವ ಜಾತಿಯ ನರನಾಡಿ ಪ್ರಾಣಿ ಪಕ್ಷಿ ಹಿಡ್ಕೊಂಡು ಗುಡಿ ಗುಂಡಾರಗಳನ್ನು ಹಿಡ್ಕೊಂಡು ಒಳಗೊಂಡು ಅದರ ಒಂದು ಪ್ರವೇಶಗಳನ್ನು ಏನಿದಾವಂತಂದರೆ ಎಲ್ಲರಿಗೂ ಸಮಾನತೆ ಬಾಳುವಂಥ ಒಂದು ಕೆಲಸ ಸಂವಿಧಾನದಲ್ಲಿ. ಈ ಜಗತ್ತಿಗೆ ದೊಡ್ಡ ಸಂವಿಧಾನ, ಅತಿ ಉತ್ತಮವಾದಂಥ ಸಂವಿಧಾನ ಅನ್ನೋದು ಜಗತ್ತೇ ಒಪ್ಕೊಂಡಿದೆ. ಆ ಒಂದು ಜಗತ್ತಿನ ಸಂವಿಧಾನಕ್ಕೆ ಭಾರತದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಮನುವಾದಿಗಳು ತಿರ್ಚಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆ ತಿರ್ಚುವ ಕೆಲಸಗಳನ್ನು ಏನು ಮಾಡ್ತಾ ಇದ್ರೆ ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ಅವರ ವಿರುದ್ಧವಾಗಿ ಯಾರೇ ಸಂವಿಧಾನಕ್ಕೆ ಟಚ್ ಮಾಡುವಂಥ ಕೆಲಸಗಳನ್ನು ಮಾಡಿದ್ರೆ ಅವ್ರ ವಿರುದ್ಧವಾಗಿ ಹೋರಾಟಗಳನ್ನು ನಾವು ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ಹಾಗಾಗಿ ಇವತ್ತಿನ ದಿವಸ ಈ ಸಂವಿಧಾನ ದೇಶದಲ್ಲಿ ಪ್ರತಿಯೊಬ್ಬರು ಒಪ್ಪಿಕೊಂಡು ಏನು ಇವತ್ತಿನ ದಿವಸ ರಾಜ್ಯದ ಇಡೀ ದೇಶದಲ್ಲಿ ಸಂವಿಧಾನ ಅರ್ಪಣೆ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತೀವಿ. ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಂಥ ದಿನ, ಯಾಕಂತಂದರೆ ಸಂವಿಧಾನದಲ್ಲಿ ಸಮಾನವಾದ ಹಕ್ಕುಗಳನ್ನು ಕೊಟ್ಟಂಥ ದಿನ ಅಂತ ಹೇಳಿಬಿಟ್ಟು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಚಿರಋಣಿಯಾಗಿರ್ತೀವಿ, ನಮನಗಳನ್ನು ಸಲ್ಲಿಸ್ತೇವೆ. ಅವ್ರಿಗೆ ಎಷ್ಟು ಹೇಳಿದ್ರು ನಾವು ಕಮ್ಮಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಾನು ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷ SS.